ఇట్లకైనా ఉంటే నువ్వు
అవునా ఉండాం లేనా అలా ఎన్ని మాట.
బ్లాక్నే.
Sir,
मुक़द्दस मुत्तहर मुनव्वर साक़िया हुज़ूर को सदर शरीयत बारगाह तरीक़त क़िबला हकीकत को नैना मारिफ़त का बाई को नबी रुमैन अहमद मुस्तफ़ा मोहम्मद मुस्तफ़ा रसूल खुदा सल्लल्लाहु अलैहि वसल्लम। पंजतन पाक दो इमाम चार धाम मासूम चहलतन चार पेड़ चौदह खान वाज़े बात तन मर्दाना खुदा वासना कुल्ला का इस्लाम बरज़मीन मोहम्मद मुस्तफ़ा रसूल खुदा सल्लल्लाहु अलैहि वसल्लम। पेश पीरन को पीर पीराने पीर सवाद पीर महबूब सुब्हानी कुतुब रब्बानी लंगर अब्दुल जिलानी शेख सैयद मीरा मोइनुद्दीन अब्दुल कादिर जिलानी क़ुद्दसुल्लाह सुर्रुल अज़ीज़ सैयदना दादा हयात मीर कलंदर तबला आलम नक्तर अली ढोल समंदर क़ुद्दसुल्लाह सुर्रुल अज़ीज़ सैयदना बाबा फ़खरुद्दीन गंज सराज अहमद शहर सिस्तान खज़ंदराना बरा क़ुद्दसुल्लाह सुर्रुल अज़ीज़ सैयदना बाबा क़ादिर गंज सवाई क़ुद्दसुल्लाह सुर्रुल अज़ीज़ सैयदना दादा हैदर सफदर दादा हाजी मक्की दादा सैयद फतेहुल्लाह नूरी क़ुद्दसुल्लाह सुर्रुल अज़ीज़। अल फातिहा।
बिस्मिल्लाहिर्रहमानिर्रहीम। अल्हम्दुलिल्लाह।
या अय्युहल्लज़ीना आमनू सल्लु अलैहि व सल्लिमू तस्लीमा। अल्लाहुम्मा सल्लि अला सय्यिदिना शफीना हबीबिना नबीना मौलाना मुहम्मद व बारिक वसल्लम। सल्लु अलैहि सलातु व सलाम अलैहि रसूलुल्लाह सल्लल्लाहु तआला अलैहि वसल्लम। कलंदर करम कर पनाह में करीम खुदा बादशाह मोहम्मद वज़ीर मदद चारिया पीर दस्तगीर व बख्शुदुर रहमान गौसुन नबी। कलंदर करम कर पनाह में करीम खुदा बादशाह मोहम्मद वज़ीर मदद चारिया पीर दस्तगीर व बख्शुदुर रहमान गौसुन नबी। कलंदर करम कर पनाह में करीम खुदा बादशाह मोहम्मद वज़ीर मदद चारिया पीर दस्तगीर व बख्शुदुर रहमान गौसुन नबी। शाह मर्दान शेर अज़ा क़ुव्वत परवरदिगार ला फ़ता इल्ला लिल्लाह सैफुल्लाह ज़ुल्फ़िकार। बिफली सुब्हान रब्बिका रब्बिल इज्ज़ति अम्मा यसिफून सलामुन अलल मुरसलीन अल्हम्दुलिल्लाहि रब्बिल आलमीन। आमीन। ला इलाहा इल्लल्लाह।
खोल बोलो।
खोले खोले या पीर दस्तगीर।
उठा लो जरा जगह बना ले।
जगह बना लो नया जाए तो कहीं ना सदर ओए
ಸೈಡಲ್ಲಿ ಬಂದ್ಬಿಡಿ ಸರ್, ಸೈಡಲ್ಲಿ ಬನ್ನಿ ಸರ್.
छोटे साहब दूसरे साला उठा ले, साला उठा ले। रत्ती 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 पीछे आओ नया बाजू नया
ಜರ ಬಾಜು ಬಾಜು ಹಾಕಲ್ಲ.
शाला उठा ले शाला हरा
ఫ్యాన్ వద్దు
ಬನ್ನಿ ಕಡೆ
ಈಗ ಹಿಂದ್ಗಡೆ ಕೀ ಎಲ್ಲ ಕೊಡೋದು, ಮುಂದ್ಗಡೆ ಕೀ ಕೊಡೋದು ನಾವು.
ಕಂಟ್ರೋಲಿಂಗ್ ಅದೇ.
ಹೌದು, ಬೇರೆಯವ್ರ ಹಂಗ್ ಮುಂದೆ ಹಿಂದ್ಗಡೆ ಅಲ್ಲ. ನಾಲ್ಕನ್ನ ಒಂದು ಕಟ್ಕೊಂಡಿಲ್ಲ ಅದು. ನನ್ನೇ ನನ್ನೇ
ಎಲ್ಲರಿಗೂ ನಮಸ್ಕಾರ. ನಮ್ಮ ಮುಳಬಾಗಿಲು ತಾಲೂಕಿನ ಹೈದರವಲ್ಲಿ there Baba ದರ್ಗಾ ಉರುಸ್ ಕಮಿಟಿಯ ಮುಖಂಡರು ಉರುಸ್ ಕಮಿಟಿಗೆ ಬರೋಕ್ಕೆ ನನಗೆ ಆಹ್ವಾನ ನೀಡಿದರು. ಕೆಲವು ಕಾರಣಾಂತರಗಳಿಂದ ಉರುಸ್ ಕಮಿಟಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋಕ್ಕಾಗಲಿಲ್ಲ. ಈ ದಿನ ಶುಕ್ರವಾರ ಬರ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ವು. ಅದಕ್ಕೋಸ್ಕರ ಬಾಬಾ ಹೈದರಾಬಾದ್ ಬಾಬಾ ಹತ್ರ ಆಶೀರ್ವಾದ ತಗೊಂಡೋಗೋಣ ಅಂತ ಹೇಳ್ಬಿಟ್ಟು, ನಮ್ಮ ಮುಳಬಾಗಿಲು ಜ ಜನತೆಯ ಆಶೀರ್ವಾದ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಈ ದಿನ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲ ಜನತೆಗೂ ಮುಂದಿನ ದಿನಗಳಲ್ಲಿ ಆ ಅಲ್ಲ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಬೇಡ್ಕೊತಿದ್ದೆ. ಜೈ ಹಿಂದ್, ಜೈ ಕರ್ನಾಟಕ.
ದರ್ಗಾ ದಕ್ಷಿಣ ಭಾರತದಲ್ಲೇ ಅತಿ ಪವಿತ್ರವಾದಂಥ ದರ್ಗಾ, ದಕ್ಷಿಣ ಭಾರತದಲ್ಲೇ.
ನೋಡೋದು ಹೇಳ್ತಾರೆ ಸ್ವಲ್ಪ.
ಈ ದರ್ಗಾದ ಉರುಸ್ ಕಾರ್ಯಕ್ರಮ ಸುಮಾರು ವರ್ಷಗಳಿಂದ ಬರ್ತಾ ಇದೆ. ಏಳ್ನೂರ ಎಪ್ಪತ್ತ ಎರಡನೇ ಉರುಸ್ ಕಾರ್ಯಕ್ರಮ, ಏಳ್ನೂರ ಎಪ್ಪತ್ತೆರಡು ಕರೆಕ್ಟಾಗಿದೆ ನಡೆಯಿತು.
ಸರಿ ಸರಿ ಹೋಯ್ತು.
ಈ ಕಾರ್ಯಕ್ರಮಕ್ಕೆ ನಾವು ಅನಿವಾರ್ಯ ಕಾರ್ಯಗಳಿಂದ ಕಾರ್ಯಕ್ರಮಗಳಿಂದ ನಮ್ಮ ಆದಿನಾರಾಯಣವರು ನಾವೆಲ್ಲ ಬರೋದಕ್ಕಾಗಿರಲಿಲ್ಲ. ಬೇರೆ ಚುನಾವಣಾ ಕಾರ್ಯಕ್ರಮಗಳು, ಬೇರೆ ಬೇರೆ ಕಾರ್ಯಕ್ರಮಗಳಿತ್ತು. ಆದರೆ ಸಂಪ್ರದಾಯದಂತೆ ನಮ್ಮ ಇಲ್ಲಿ ಕಾಂಗ್ರೆಸ್ ನಾಯಕರಾದಂಥ ನಮ್ಮ ದಿವಂಗತ ಎಂ ಇ ವೆಂಕಟಪ್ಪನವ್ರ ಕಾಲದಿಂದ ಹಿಡಿದು, ಕೆ ಎಚ್ ಮುನಿಯಪ್ಪನವ್ರ ಕಾಲದಿಂದ ಹಿಡಿದು, ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಅವ್ರ ಕಾಲದಿಂದ ಹಿಡಿದು ಪ್ರತಿ ವರ್ಷ ನಾವು ಯಾರಾದರೂ ಬಂದು ಇಲ್ಲಿ ಭಾಗವಹಿಸ್ತಾ ಇದ್ದು ಕಾಂಗ್ರೆಸ್ ಪಕ್ಷದ ವತಿಯಿಂದ. ಈ ಸಲ ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಅವರು ಕೂಡ ಬಂದು ಹೋಗಿದ್ದಾರೆ. ಆದರೆ ಆ ಒಂದು ದಿವಸ ಆದಿನಾರಾಯಣವರು ನಾವೆಲ್ಲ ಬರೋಕ್ಕಾಗಿರಲಿಲ್ಲ. ಆ ಹಿನ್ನೆಲೆಯಲ್ಲಿ ನಮ್ಮ ದರ್ಗಾ ಕಮಿಟಿಯವರು, ಉರುಸ್ ಕಮಿಟಿಯವರು, ನಮ್ಮ ದರ್ಗಾ ಕಮಿಟಿಯವರು ಮತ್ತು ನಮ್ಮ ಕಾಂಗ್ರೆಸ್ ಮುಖಂಡರುಗಳೆಲ್ಲ ಸೇರಿ ನೀವು ಬರದೇ ಇರೋದು ಒಳ್ಳೆಯದಲ್ಲ, ಈ ಪವಿತ್ರ ದರ್ಗಾಗೆ ಪ್ರತಿ ವರ್ಷ ಬರುವಂಥ ಒಂದು ಕಾರ್ಯಕ್ರಮ ನಂಬ್ಕೋಬೇಕು, ಬರಬೇಕು ಅಂದರು. ಆ ಹಿನ್ನೆಲೆಯಲ್ಲಿ ಇವತ್ತು ಬಂದವು. ಅದು ಇವತ್ತು ನಮ್ಮ ಅದೃಷ್ಟ, ಶುಭ ಶುಕ್ರವಾರದಂದೇ ಬಂದಿದ್ದೀವಿ. ಎಲ್ಲರೂ ಕೂಡ ಇವಾಗ ಕಾರ್ಯಕ್ರಮ ಅವರು ನಮಾಜ್ಗೆ ಹೋಗಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಇಷ್ಟೊತ್ತಿಗೆ ಬನ್ನಿ ಅಂತಂದರು, ಬಂದವು. ದೇವರಲ್ಲಿ ನಮ್ಮ ಹರಕೆಯನ್ನು ಸಲ್ಲಿಸ್ಕೊಂಡಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡೋದು ಅಂತಂದರೆ, ಈ ಭವ್ಯವಾದ ಭಾರತದಲ್ಲಿ ನಾವೇನು ಹಿಂದೂ, ಮುಸ್ಲಿಂ, ಕ್ರೈಸ್ತ, ಮುಸ್ಲಿಂ ಎಲ್ಲರೂ ಎಲ್ಲ ಜನಾಂಗಗಳು ಇದ್ದೀವೋ ಅವರೆಲ್ಲರೂ ಕೂಡ ಸೇರಿಕೊಂಡು ಅನ್ಯೋನ್ಯವಾಗಿ, ಶಾಂತಿಯುತವಾಗಿ, ಅಹಿಂಸಾತ್ಮಕವಾಗಿ ಈ ಭಾರತದಲ್ಲಿ ಬದುಕಿ ಬಾಳಬೇಕು, ಅಣ್ಣ ತಮ್ಮಂದ್ರಂಗೆ ಬಾಳಬೇಕು ಅಂತ ನಮ್ಮ ಸಂದೇಶ. ಯಾಕಂತಂದರೆ ಇದು ವಿಭಿನ್ನ ಭಾಷೆಗಳು, ಜಾತಿಗಳು, ಧರ್ಮಗಳು ಕೂಡಿರ್ತಕ್ಕಂಥ ದೇಶ. ಅಂಥ ದೇಶ ಇವತ್ತು ಪ್ರಪಂಚದಲ್ಲೇ ಇಂಥ ದೇಶ ಎಲ್ಲೂ ಇಲ್ಲ. ಇಷ್ಟು ಧರ್ಮಗಳು, ಜಾತಿಗಳು, ಭಾಷೆಗಳು ಇದ್ದರೂ ಕೂಡ ಭಾರತ ಒಂದಾಗಿ ಹೋಗ್ತಾ ಇರೋದು ಬಹಳ ಪವಿತ್ರವಾದದ್ದು. ಅದನ್ನು ಹಂಗೆ ನಾವೆಲ್ಲರೂ ಸೇರಿ ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ತಮ್ಮೆಲ್ಲರೆಲ್ಲರೂ ಕೂಡ ನಾನು ಪ್ರಾರ್ಥನೆ ಮಾಡ್ತೀನಿ. ಧನ್ಯವಾದಗಳು.
ನಮ್ಮ two thousand twenty three candidate Congress ಬೆಂಬಲಿತ ಆದಿನಾರಾಯಣ್ ಸಾರ್ ಅವರು ಉರುಸ್ ಕಾರ್ಯಕ್ರಮಕ್ಕೆ ಕೆಲವೊಂದು ಕಾರಣಗಳಿಂದ ಬರೋಕ್ಕಾಗ ಸಾಧ್ಯವಾಗಲಿಲ್ಲ. ಅದರಿಂದ ಇವಾಗ ಉರುಸ್ಗೆ ನನ್ನ ದರ್ಗಾಗೆ ಒಂದು ಸತಿ ಭೇಟಿ ಭೇಟಿ ಆಗಬೇಕು ಅಂತ ಹೇಳಿದ್ರು. ನಾವು ನಿನ್ನೆ ತೈಲೂರ್ಗೆ ಹೋಗ್ಬಿಟ್ಟು ಅವ್ರಿಗೆ ಇನ್ವೈಟ್ ಮಾಡಿದ್ವಿ. ಅವ್ರು ಬಂದಿದ್ದಾಗ ತುಂಬ ಸಂತೋಷ. ಕಮಿಟಿಯಿಂದ ನನ್ನೆಲ್ಲ ಹದಿನೈದು ಜನ ಕಮಿಟಿ ಇದೆ, ಉರುಸ್ ಮ್ಯಾನೇಜಿಂಗ್ ಕಮಿಟಿ. ಆದ್ದರಿಂದ ನಿಮ್ಮಿಂದ ಧನ್ಯವಾದ ಹೇಳ್ತಾ ಇದ್ದೀನಿ. ನಿಮ್ಮ ಸಹಕಾರ ನಮಗಿದೆ.
ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ನಮ್ಮ ಸಹಕಾರ ಇರುತ್ತೆ.
ಹ್ಮ್.
सब सलाम अलैकुम, सब भाइयों को सलाम अलैकुम। मुलबागल के उर्स के वास्ते आदिनारायण आको नहीं थे, कोसा इलेक्शन एक था, उनको ज़रे दूसरे दूसरे प्रॉब्लम से आए नहीं थे। आज उन्होंने बोल को आज जुम्मा का दिन है, आती बोल को आज आको दरगाह में आको फातिहा दिला को सब सब जियारत कर लख। हाँ, आज सबको भी मिलको बात कर लग जाना आपको ही। उसके उर्स कमेटी वाला सभी बुला को थे, सबको मिलने को उर्स कमेटी वाला मिलने को बात कर को जाना आपको ही।
ಆಮೇಲೆ ಈ ಉರ್ಸ್ ಕಮಿಟಿಗೆ ನಮ್ಮ ಕೊ- ನಾಯಕರಾದ ಕೊತ್ತೂರು ಮಂಜುನಾಥ್ ಅವರು ಆರ್ಥಿಕ ಸಹಾಯ ಮಾಡ್ತಾ ಇದ್ರು
हम्म
ಹ್ಮ್ ಹ್ಮ್ ಹ್ಮ್
ಮೊದಲು. ಅವ್ರು ಇವಾಗ ಕೋಲಾರ್ಗೆ ಹೋಗಿರೋದ್ರಿಂದ ಆ ಕೆಲಸ ಏನು ಅವರು ಆರ್ಥಿಕ ಸಹಾಯ ಮಾಡ್ಕೊಂಡ್ ಬರ್ತಾ ಇದ್ರು ಅದನ್ನ
ಹ್ಮ್.
ಮಾಡ್ತಾ ಇದ್ದಾರೆ.
ನಮ್ಮ ಆದಿನಾರಾಯಣ ಅವರು ಮುಂದುವರ್ಸ್ಕೊಂಡ್ ಬರ್ತಾ ಇದ್ದಾರೆ, ಮುಂದೆ ಕೂಡ ಮುಂದುವರ್ಸ್ಕೊಂಡು ಹೋಗ್ತಾರೆ.
ಆ ದಿನ ಆ.